ನಮಸ್ಕಾರ gamers, welcome back to another video of sorry ಮತ್ತೊಂದು ಚಾಲೆಂಜ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಗೈಸ್, ಇವತ್ತಿನ ಚಾಲೆಂಜ್ ಏನೈತಿಲ್ರಿ ಲಾಸ್ಟ್ ರೀ ಗೈಸ್. ಹಾಂ, ಇದ್ರಾಗ ಖತರ್ನಾಕ್ ಗೇಮ್ ಪ್ಲೇ ಆಗೈತ್ರಿ. ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಬರ್ರಿ guys, let's go. So guys, ಇರೋದ್ ಕೂಡಲೇ ಎ ಸಿ ಇಟ್ಟಿ ಸಿಕ್ಕೈತ್ರಿಪ್ಪ ಶಾರ್ಟ್ ಗನ್. ಏ ಅಯ್ಯೋ, ಅದು ಗನ್ ತೊಗೋಬೇಕಲ್ಲ, ಎರಡು ನೂರು ರೂಪಾಯಿ ಐತಿ ಬರ್ರಿ, ಇಲ್ಲಿ ಗನ್ ತೊಗೊಂಬಿಡುನು. ಏ ಏನಿ ಯಪ್ಪ ನೀ ಅಯ್ಯೋ ಯಪ್ಪ ಇವನು ಯಪ್ಪ ತಗೋ ಓ ಗೋ ನಾವು ಸತ್ತ ಇಗ್ಗೆ ಇಷ್ಕಿ ಮಾಕ ಏನು ಲೇ ಮರ್ಯಾನಿ. ಹಾಂ, ನನಗೆ ಗನ್ನ ತೊಗೊಳಕ್ ಕೊಟ್ಟಿಲ್ಲಲ್ಲೋ. ಚಾಲೆಂಜ್ ಇದು ಮಾಡ್ತೀನಿ ನೋಡಿ ನೀ ಹಾಳಂದ. ಹಾಂ, ಬಾಡ್ಕೋ ಇದೊಂದು. ಹಾಂ, ಈ ಕಡೆನೇ ಎನಿಮಿ ಅದಾರ ಗೈಸ್. ಫಸ್ಟ್ ಹೀಲ್ ಆಗುನ್ ತಡ್ರಿಪ್ಪ, ಇಲ್ಲಾಂದ್ರೆ ಚಡ್ಡಿ ಹರಿತಾರ ನಂದು ಇವ್ರೆ. ಹಾಂ, ಫಸ್ಟ್ ಹೀಲ್ ಆಗುನ್. ಹಿಂದೂ ಎನಿಮಿ ತಗೋ ನಾವು ತಡಿ. ಹಾಂ, ಹಿಂದೆ ಕಡೆ ಹೋಗುನ್, ಇಲ್ಲಿ ಭಾಳ ಜನ ಅದಾರ, ಜಾಸ್ತಿ ಕಿಲ್ ಸಿಗ್ತದೆ. ಹಾಂ, let's go. ಎಲ್ಲದಿರಿ ತಗೋ ನೋಡಿ ಮ್ಯಾಲ್ದಾರ. ಏ ಏ ಏ ಹುಲಿ ಯಪ್ಪ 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 ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಯಾವ ನಮ್ಮ ನೋಡ್ದಿ ಕಾಕಾ ಕಾಕಾ ಕಾಕ ಯವ್ವ ಯವ್ವ ಹುಕೋಂಗ ತಗ್ಗೋ ನೋವು ತಗ್ಗೋ ತಗ್ಗೋ ತಗ್ಗೋ. ಇದಗಲ್ಲಿ ಹೊಡಿಬೇಕು. ಒಪ್ಪಿ ಒಪ್ಪಿ ಮಿಸ್ಟರ್ ಸಂತೋಷ್, ನೀನ್ ಅಜ್ಜಿ ಪಿಂಡ. ಹಾಂ, ಮುಗೀತ್ ನಿಂದು ಖತಮ್, ಟಾಟಾ ಬಾಯ್ ಬಾಯ್ ಮಾಡಿದ್ದೆ ನಿನಗೆ ನಾ. ಹಾಂ, let's go guys. ಇಲ್ಲಿ ಇದರಲ್ಲಿ ಫಸ್ಟ್ ಕಿಲ್ ನಮ್ದು. Let's go. ನಮ್ದು ಇವತ್ತೇನು ಎನಿ ಕಾಸ್ಟ್. ಏ ತಡಿಲಿ, ಮಾತಾಡಕ್ರೆ ಕೊಡ್ಲಿ ನನಗೆ, ಎದಕ್ಕೆ ಜೀವ ತಿಂತಿಲಿ. ಏ ತಗೋ ತಗೋ ಒಂದು ಒಟ್ಟು ಒಚ್ಚ ಥೂ ತಗೋ. ನಾವು ಡಬಲ್ ಬ್ಯಾರಲ್ಲಿ ಹೊಡೆದವಂಗ. ಆದ್ರೂ ಬರ್ರಿ ಶಾರ್ಟ್ ಗನ್ ಯೂಸ್ ಮಾಡತ್ತೀನಿ. ಹ್ಞೂ ಬರ್ರಿ ಗೈಸ್, ಇದರ್ಲೇನ ಭೂಯ ಮಾಡೋಣ, ಆ ಟೆನ್ಷನ್ ತೊಗೊಬೇಡ್ರಿ. ಇನ್ನೊಂದು ಗನ್ ತೆಗಿಯೋ ತನಕ ಅಷ್ಟೇ. ಇನ್ನೊಂದು ಗನ್ ತೆಗೆದ ಮೇಲೆ ಪೂರ ಇದರ್ದ ಗೇಮ್ ಪ್ಲೇ. Let's go. ಈಗ ಬರ್ರಿ, ಇಲ್ಲಿ ನಮ್ದು ಇಲ್ಲಿ ಮೂರು ಕಿಲ್ ಆಗೈತಿ. ಹ್ಞೂ ಎನಿಮಿ ಓಯ್ ಯೋ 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 ಕಾಕಾ, ಏ ಏನು ಮಾಡತ್ತಿ ಕಾಕಾ? ನಾ ಅದೇನು ಕಾಕಾ ತಗೋ. ಮತ್ತು ಸೇಮ್ ಡಬಲ್ ಬ್ಯಾರಲ್ ನೋಡಿದೆ. ಏ ಮತ್ತೊಬ್ಬ ಎನಿಮಿ ಬಂದಲ್ಲು, ಇವು ಎಕಡೆಂದ್ರ ಬರತ್ತಿರು? ಏ ಎಮ್ಟೇನ ಯಪ್ಪ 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 ಯೋ ಯೋ ಓ ಗೋ ನೋನು ತಗೋ. ಅವ್ನ್ ರಿವೆಂಜ್ ಮಾತ್ರ ತಗೋತೀನಿ ರೀ ಗೈಸ್, ನಾ ಅವ್ನ್ ಮಾತ್ರ ಬಿಡುದಿಲ್ಲ. ಅವ್ ಹೆಂಗೆ ಹೊಡೆದ ನನಗೆ. ಎಮ್ ಟೆನ್ ತೊಗೊಂಬರ್ತಾನಲ್ರಿ ಒಟ್ಟಿಗೆ ಅನ್ನ ತಿಂದೆ ಸಿಗಣಿತಾನ, ಬಟ್ ಅವ್ಗೆ ಹೊಡಿಯೋದರಿ. ಹಾಂ, ರಿವೆಂಜ್ ಮಾತ್ರ ಪಕ್ಕ ತಗೋತೇನೆ ನಾನು. ಹಾಂ, ಹೆಂಗೆ ಹೊಡೆದಾರ್ರಿ ನನಗೆ? ಹಾಂ, ನನಗೆ ಯಾರು ಹೊಡೆದಾರ್ರಿ ಅವ್ನ್ಗೆ ರಿವೆಂಜ್ ತೊಗೊಳಬೇಕೆ. ಅಲ್ಲೇ ಇಳಿತೇನೆ, ಅಲ್ಲೇ ಹೋಗಿ ಹೊಡಿತೇನೆ ಅವ್ನು. ಅವ್ಗೆ ಮಾತ್ರ ಹೊಡಿಯೋದು ಪಕ್ಕ. ಹಾಂ, ಏನೋ ಹೇಳ್ರಿ ನೀವು, ಅವ್ಗೆ ಹೊಡೆದ್ರೆ ಪಕ್ಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬೇಕಾ? ನೀವೆಲ್ಲ ಹೇಳತ್ತೆ ನೋಡ್ರಿ, ಪಟ್ ಅನ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ತಗೋ ನನ್ನ ಬುಲೆಟ್ ಗಿಲೆಟ್ ಎಲ್ಲ ಹೊತ್ಕೊಂಡು ಹೋಗ್ಬಿಟ್ಟು ನಾನು ಬಾಡ್ಯಾನ್ಕ ಒಯ್ದೊಂದು. ಏ ಹೆಂಗೆ ಹೊಡಿಲ್ಲ ನಾವು? ಹಾಂ, ಮಷ್ಕಿರಿ ಮಾಡಕತ್ತಿ ಎಲ್ಲಿ? ಹ್ಞೂ ಏನಿರಲಿ, ನನ್ನ ಬುಲೆಟ್ ಗಿಲೆಟ್ ಎಲ್ಲ ಒಂದು ಬುಲೆಟ್ರ ಬಿಡ್ಬೇಕಾ? ಅದು ಇಲ್ಲ. ಹಾಂ, ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲದಾರ. ನಾವು ಅಂತೂ ನಾಲ್ಕು ಕಿಲ್ ಆಗೈತಿ, ಆರಾಮ್ ಹಣ್ಣು ಹೋಗುಂ ಬರ್ರಿ. ಒಂದು ಹತ್ತು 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 ಹನ್ನೊಂದು ಕಿಲ್ ಮಾಡಿದ್ರೆ ಸಾಕ್ರಿ. ಬಟ್ ಇಲ್ಲಿ enemy guys, enemy enemy spotted. ಬರ್ರಿ ಬರ್ರಿ. ಹಾಂ ಕಕ್ಕಗೊಳ್ರೆ, ಇಲ್ಲಿ ಹನ್ನೆರಡು ಬುಲೆಟ್ ಸಿಕ್ಕೂರಿ ಬರೀ. ಅದ್ರಲ್ಲೇನ ಕೆಲಸ ನಡ್ಸ್ಬೇಕ್ರಿ ಈಗ. ಹಾಂ, ಎಲ್ಲಿದ್ದಿ ಕಾಕ? ತುಡಿಯೋ ತುಡಿಯೋ ಹುಕ್ಕೊಂಗೇನೋ ನೋಡ್ಯಾನ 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 ಯಾ ಹುಕ್ಕೊಂಗೇನೋ. ಏ ಕಾಕ ಯಾರು ನೀ? ಹಾಂ, ಯಾರು ಇಲ್ಲಿ? ಏ ಬಂದ ಬಂದ ಬಂದ. ಏ ಗನ್ ಗನ್ ಗನ್. ಏ ಏ ಇವನಲ್ಲಿ ಇವನ O P O P let's go guys. ಇಲ್ಲಿ ರಿವೆಂಜ್ ಫುಲ್ ಕಂಪ್ಲೀಟ್. ಇಷ್ಕಿ ಮಾಕ ತಗೋರಿ ಗೈಸ್. ಇಲ್ಲಿ ನನಗೆ ಹೊಡೆದವ ಮತ್ತೆ ನನ್ನ ಕಡೆ ಅಂತ ಸತ್ತ. ಯವ್ವ ಹಿಂದಿಂತ್ರ ಯಾರು ಯಪ್ಪ ಯವ್ವ ಯಾ ನಮನಿ ಉಳಿದನು ಮಾರ್ಯ. ಒಂದು ಬುಲೆಟ್ ಬಿದ್ದಿದ್ರೆ ಸತ್ತ ಹೊಕ್ಕಿದ್ದೆ ನಾ. ಇನ್ನು ಹೆಣನ ಹೊಡ್ತಾನ ಒಂದೊಂದು. ಯಪ್ಪ ಇಲ್ಲಿಂದ್ರ ಹುಡುಗ ಚಲೋ ರೋ ಮಾರ್ಯ, ಬರ್ರಿ ಈ ಕಡೆ. ಅವ್ವ ಯಾನ್ ಎದೆ ಧಗ್ ಧಗ್ ಅನ್ನತ್ತೆ ತೊಗೊಂಡು. ಏ ತಡಿಲಿಪ್ಪ, ಇದು ಇದು ಬಂದ್ ಮಾಡಿ ಇದು ಕಟ್ ಮಾಡ್ಬಿಡ್ರಿ. ಬರ್ರಿ ಇಲ್ಲಿ ಹೀಲ್ ಹಾಕೈತೆ ಆಟೋಮೆಟಿಕ್, ಏನು ಟೆನ್ಷನ್ ತೊಗೊಳ್ ಬೇಡ. ವೆಸ್ಟ್ ಅಷ್ಟು ರಿಪೇರಿ ಮಾಡ್ಕೊಂಡು. ಅಬ್ಬಾ ಅವ್ನು ರಿವೆಂಜ್ ತೊಗೊಂಡಿರಿ ಗೈಸ್. ಐದು ಕಿಲ್, ಇನ್ನೂ ಐದು ಕಿಲ್ ನಮ್ಮ ಟಾರ್ಗೆಟ್ ಇರ್ತೈತಿ. Let's go. ಆ ಎನಿಮಿ ಎಲ್ಲದಾನ ನೋಡ್ಕೊಂಡ್ ಬರುನು. ಹಾಂ ಕಕ್ಕ ಎಲ್ಲದೀಪ ಇಲ್ಲಿ ಹೊಡೆದವ್ನಿ? ಹಾಂ ಮುಂದೆ ಬಾ ಈಗ. ಹಾಂ ಬರ ಬೇಗನಿ, ಎಲ್ಲಿ ಹೊಕ್ಕಿ? ಹಾಂ ಬಿಡುದಿಲ್ಲ ನೀನು ಕಾಕ, ನನ್ನ ನನ್ನ ತಲೆ ಕೆಡ್ಸಿ ಈಗ ನೀ. ಹಾಂ ಹೆಂಗೆ ನನಗೆ ಕಾಡ್ಸಿದೀನಿ? ಎಲ್ಲದಾನು ಮರೆ ಅವ? ಹಾಂ ಇವ್ನು ಲೂಟ್ ಹೊಡಿನ್ ತಡಿ. ನಂದು ಬುಲೆಟ್ ತೊಗೊಂಡಿದ್ದಲ್ಲ ಬಾಡ್ಯಾನ್ಕ. ಹಾಂ ಎಮ್ ಟೆನ್ ಒನ್ ಚಿಪ್ ಬಾ ತಗೋ, ಎಮ್ ಟೆನ್ let's go. ಇಲ್ಲಿ ಎರಡು ಶಾರ್ಟ್ಗನ್ ಐತಿ, but M M five ninety ತೊಗೋಬೇಕೀಗ, ಭಾಳ ಇಂಪಾರ್ಟೆಂಟ್ ಆಕೈತಿ. ಹಾಂ ಅದ್ರ ಚಾಲೆಂಜ್ ಮಾಡತ್ತೇನಂದ್ರೆ ಇನ್ನೊಂದು ತೊಗೋಬೇಕಾಕೈತಿ. ಬರ್ರಿ ಗೈಸ್, ಅದ್ರಕ್ಕಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಗೇಮ್ ಪ್ಲೇ ಇಷ್ಟ ಆಗತ್ತಿದ್ರೆ. ಹಾಂ ಬರ್ರಿ ಗೈಸ್, ಇದ ಲಾಸ್ಟ್ ಎಪಿಸೋಡ್. ಖುಷಿ ಪಡ್ರಿ ಖುಷಿ. ಇದರಲ್ಲಿ ಮೂರ ಮೂರು ವಿಡಿಯೋ ಮಾಡ್ಯಾರ ನಾ ಆಲ್ರೆಡಿ, ಅಂದ್ರೆ ಇದು ಹೇಳ್ದೆ. ಬರ್ರಿ ಗೈಸ್, ಎನಿಮಿ ಎಲ್ಲದಾನ ಅವನು ಎಲ್ಲದಾನು? ಹಾಂ so guys finally hit list ಮಾಡ್ಕೊಂಡಿರಿ. ಹಿಟ್ ಲಿಸ್ಟ್ ನಾವು ಇಲ್ಲೇ ಅದಾನ. ಏ ಇವ್ ಯಾರ್ಲಿ? ಇವನ ಹಿಟ್ ಲಿಸ್ಟ್ ಆ ಕಡೆ ತೋರ್ಸಾತೈತಿ ಹಿಟ್ ಲಿಸ್ಟ್, ಇವಂಗೂ ತೋರ್ಸಾತೈತಿ. ಸೊ ಬರ್ರಿ ಇಲ್ಲಿ ಅವಂಗ ಹೊಡಿಯಬೇಕಾ. ಏ ಯಪ್ಪ ಹೂವ ಟ್ರೋಜನ್ ನಿಮ್ಮವನು ಯಪ್ಪ ಹೋತ ಸೋತ. ಐ ಹೆಂಗೆ? ಓಹೋ ಹೆಂಗೋ ಒಟ್ಟು ಸತ್ತ ಸಿಗಿ ಕಡೆ. ಹಾಂ ಹೋಲಿ ನಮಗೇನಾಗೋದೈತಿ. ಆದ್ರೆ ಹಿಟ್ ಲಿಸ್ಟ್ದವ ಇವ ಅಲ್ಲ. ಹಾಂ ಹಿಟ್ ಲಿಸ್ಟ್ ಕಾಕ ಇನ್ನೊಬ್ಬ ಅದಾನ. ಅಕ್ಕ ಯಾಕಡೆ ಅದಾನ ಕಾಕ? ಓಯ್ ಓಹೋ ಬಂದ ಬಂದ. ಏ ಏಕ್ ಲೇ ಬೆಟ್ಟ. ಅಯ್ಯೋ ಸ್ಯಾಂಟಿನು. ಹಾಂ ಏನ್ ಲೇ ನೀವು ಸೆಂಟಿನೂ ಹಾಕೊಂಬರ್ತಿರ್ಲಿ? ಇಲ್ಲೇ ಬಂದಾರ. ಯಪ್ಪ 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 ಕಪಡ ಬಾ ಯಪ್ಪ ದೇವ್ರ. ಯಾ ನಮ್ಮನೆ ಉಳ್ದು ಮರ ಎಕಡೆದಿಲ್ಲೇಪ್ಪ? ಹಿಂಗಿಂತ್ರ ಹಂಗೆ ಹೋಕ್ಕಿ, ಈ ಕಡೆಂತ್ರ ಆ ಕಡೆ ಹೋಕ್ಕಿ. ಏ ಹೋಗೋ ನೋನ್ ಬ್ಯಾನೇನ ಹೊಡ್ದ ಅವಂಗ. ಇನ್ನೊಬ್ಬ ಬಂದಾನ ಇಲ್ಲಿ ತಗೋ. ಒಂದು ಕಿಲ್ ಚೋರಿ ಆತ್ ನಂದು. ಇಷ್ಕಿ ಮಾಕ ನಂದು ಹಿಟ್ಲಿಸ್ದಂಗೆ ಯಾವಲ್ಲಿ ಹೊಡೆದವ ಬಾಡ್ಕೋ ಎಗಡೆದಿಲ್ಲಿ. ಹಾಂ ಓ ಓ ಓ ಓ ಓ ಯಪ್ಪ ರಿಕಾಯ್ಲ್. ಏ ಏ ಏ ಏ ಏ ಹೂವ ಯವ್ವ ಯವ್ವ ಯಪ್ಪ. ಈ ಗನ್ಲೆ ಆಡೋದಂತೂ ಮುಕ್ಳಿ ಹರದು ಹನ್ನೆರಡು ಆಕೈತ್ರಿಪ್ಪ. ಈ ಗನ್ಲೆ ನಾ ಅಂತೂ ಜೀವನ್ಯಾಗ ಚಾಲೆಂಜ್ ಮಾಡೋದಿಲ್ರಿಪ್ಪ, ಸಾಕಾತ್ರಿಪ್ಪ ನನಗೆ.
Yeah, yeah, yeah.
ಅವ್ವ ಇಷ್ಟು ಗೇಮ್ ಆಡೇನಲ್ರಿ ನಾ, ನನಗೆ ಗೊತ್ತಿರೋದ್ರದ್ದು ಪರಿಣಾಮ ಏನಾಗೈತಂತ. ಯಪ್ಪ ಸಾಕಾತ್ರಿಪ್ಪ ನನಗೆ. ಭಾಳ ಡೇಂಜರ್ ಚಾಲೆಂಜ್ ಐತ್ರಿ, ಭಾಳ ಕಷ್ಟ ಆಕೈತಿ ಚಾಲೆಂಜ್ ಮಾಡ್ಬೇಕಂದ್ರೆ. ಹಾಂ ನೀವೊಮ್ಮೆ ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡಿ ನನಗೆ ವಿಡಿಯೋ ಹಾಕಿದ್ರೆ ನನಗೆ ಹೇಳ್ರಿ, ಹ್ಞೂ ಕಮೆಂಟ್ನಾಗ ಹೇಳ್ರಿ. ಸೊ ಗೈಸ್ ಈ ಎನಿಮಿ ಎಷ್ಟು ಹುಡುಗಿರು ಸಿಗಾತಿಲ್ಲ, ನಾ ಅದಕ್ಕೆ ಹಿಟ್ ಲಿಸ್ಟ್ ಮಾಡ್ಕೊಂಡು ಈ ಕಡೆ ಬಂದೆ. ಬಟ್ ಇಲ್ಲಿ ಗಾಡಿದ ಹೊಂಟಾನ, ಅವಂಗ ಅವ್ನು ಕರಿಯನ್ ತಡ್ರಿ. ಹಿಂಗೆ ಹೊಡೆದ ಕರೆದು ಬಿಡೋದು ಅವಂಗ. ಹಾಂ ಬಾಬಾ ಹಿಂಗೆ ನಿಂದಿರ್ತಾನ ಕಾಕ, ನಿಂದಿರ್ತಾನ ಕಾಕ, ನಿಂದರ ಬೇಕಾ ಕಾಕ? ಅವ ನೋಡಿಲ್ಲಿ ಆ ಹುಲಿ ನನಗೆ ಗೊತ್ತಿತ್ತು ಹುಲಿ ನಿಂದ ಅವಕಾತ. ಹೂವ ಯಪ್ಪ ಸ್ಕೈಲರ್ ಹೋಗ್ದ ಅವಂಗ ಫೋರ್ಟಿ ಡ್ಯಾಮೇಜ್ ಬಿದ್ದೈತಿ. It's okay. Forty ಅಲ್ಲ ಸೆವೆಂಟಿ ತಗೋ, ನಲ್ವತ್ತು ಮೂವತ್ತು ಪ್ಲಸ್ ತಗೋ, ಇಲ್ಲೊಂದು ತಗೋ. ಓ ಓಡೆ ಹೊಂಟೆ ಲೋಕಕ್ಕ. ಏ ತಗೋ ನಾವು ನೀನು ಹೆಣ್ಣ್ಯಾಗತೆ ಆಡ್ತೀಯಲ್ಲೋಪ್ಪ ಯಪ್ಪ, ಹೆಣ್ಣ್ಯಾಗ ಎಣ್ಣೆ ಇದ್ದೇನು ಮಾ ಓ ಜನ ಮನ್ಯಾಗ ನೀ. ಹಾಂ ಹಿಂಗ ಓಡೋಗುದ? ಹಾಂ ಏನ್ರಲೇ ಮುಕ್ಕಳ್ಯಾಗ ಸ್ವಲ್ಪ ಪೌಷರ. ಹಾಂ ಬರ್ರಿ ಗೈಸ್, ಇಲ್ಲಿ ನಮ್ದು ಏಳು ಕಿಲ್ ಆಗೈತೆ, ಬರೀ ಹತ್ತು ಮೆಂಬರ್ಸ್ ಅದಾರ. ಈ ಎಲ್ಲ ಅದಾರ ಏನು ನನಗಂತೂ ಗೊತ್ತಿಲ್ಲ. ಬರ್ರಿ ಬರ್ರಿ. ಬಟ್ ಗೈಸ್ ಇಲ್ಲಿ ಫೈಟ್ ಆಗತೈತ್ರಿ, ನಾನು ಕರಿಲಾರ್ದ ಫೈಟಿಂಗ್ ಮಾಡ್ಯಾರ್ರಿ ಇವ್ರು ಹುಲಿಗಳು. ಹಾಂ ಬರ್ರಿ ಇಲ್ಲೇ ಕೇಳ್ಕೊಂಬರೋಣ ಯಾರ್ಯಾರು ಅದಾರ. ಓ ಇವಂಗ ಹೆಡ್ ಶಾಟ್ ಬೀಳ. ಅಯ್ಯೋ ಇಷ್ಕಿ ಮಾಕ ಪೂರಾ ಡ್ಯಾಮೇಜ್ ಪೂರಾ ಡ್ಯಾಮೇಜ್ ರೇ ಕಾಕಾ. ಏಯ್ ನನಗೆ ಯಾಕೆ ಹೊಡ್ಯಾತಿರ್ಲೇ? ಏ ಏ ನಿಮ್ಮವನು ಏ ಸಾಯ್ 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 ನಿಮ್ಮವನು ಸಾಯ್. ಹಾಂ ಬಾಡ್ಯಾನಿಕೆ ಒಯ್ದೊಂದು ಅವನು ಆ ಕಡೆ ಹತ್ರ ಹೊಡ್ಯಾತ, ನೀನು ಈ ಕಡೆ ಹೊಡಿತೀರಿ. ಐತಿ ಇಲ್ಲದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ನಿಮ್ಗೆ. ಹಾಂ ಹಾಂ ಬಂದೇನು ಥರ್ಡ್ ಪಾರ್ಟಿ ಮಾಡಕ್ಕೆ ನಾನು ನನ್ನ ಥರ್ಡ್ ಪಾರ್ಟಿ ಮಾಡತ್ತಿರಲ್ಲ ನೀವು. ಹಾಂ ಏ ಮುಕ್ಕಳಪ್ಪಗಳೇ ಹೆಂಗ್ಲೇ? ಹಾಂ ಇಷ್ಕಿಮಾಕ ಬಾರ್ಲೇ ಏ ಎಲ್ಲದಿಲ್ಲೇ ನೀ? ಹಾಂ ಸಿಮ್ಕಾಂಡಿ ಈ ಕಡೆ ಇಲ್ಲದೇನ? ಹಾಂ ಏ ಇಲ್ಲದ ಯಪ್ಪ, ಯಾವಾಗ ಬಂದೀವೋ ಮಾರ್ರೆ ನೀ? ಯವ್ವ ಯಾವಾಗ ಬರ್ತಿಲಿ ಯಾವಾಗ ಬರ್ತಿಲಿ? ಏ ಏ ಏ ಏ ಏ ರಿಕಾಯ್ಲ್ ಇಷ್ಕಿ ಮಾಕತ್ತೀರಿ ಗನ್ ತೀರಿ ಚೇರಿ ಚೇಚಿಗಿ ಛ ಛೋ ಛ ಛೋ ಪಚ್ಚ ಹೋದಾರಿ ಇವನು. ಬರ್ರಿ ಗೈಸ್, ಇಲ್ಲಿ ನಮ್ದು ಒಂಬತ್ತು ಕಿಲ ಖತರ್ನಾಗ ಮ್ಯಾಚ್ ಹೊಂಟೈತಿ. ಭುಜ ಒಂದು ಆದ್ರ ಸಾಕ್ರಿಪ್ಪ. ಹಾಂ ಏನೋ ಅನ್ರಿ, ಇಲ್ಲಿ ಫೋರ್ ಲೆವೆಲ್ ವೆಸ್ಟ್ ಇಷ್ಟ ಐತೇನ್ರಿಪ್ಪ. ಮತ್ತೆ ಬರ್ರಿ ಗೈಸ್, ಟೈಮ್ ವೇಸ್ಟ್ ಮಾಡೋದು ಬೇಡ. ಇನ್ನೂ ಬರೀ ನಾಲ್ಕು ಜನ ಅದಾರ, ಹತ್ತು ಕಿಲ ಆಗ್ಬೇಕು, ಒಂದ್ರ ಕಿಲೋ ಹೊಡಿಬೇಕನ. ಬರ್ರಿ. ಸೊ ಗೈಸ್ ಇಲ್ಲಂದ್ರು ಚೊಕ್ಕ ಫೈಟ ನಡ್ದೈತ್ರಿ, ಮೂರು ಜನ ಅದಾರ್ರಿ ಮನ್ಯಾಗ. ಇಷ್ಕಿ ಮಗ ನಾನು ಒಂದ್ ಸ್ವಲ್ಪ ಕಿಲ್ ತಗೊಳ್ಳೋನ್ ತಡ್ರಿ, ಇಲ್ಲಿ ಬಾಂಬ್ ಗಿಮ್ ಹೋಗದ ಏನೋ ಅಂತಾರಲ್ರಿ, ಹೋದ್ ಮ್ಯಾಚ್ನಾಗ ಬಾಂಬ್ ಹೋಗದಂಗ ಇಲ್ಲೂ ಒಂದು ಬಾಂಬ್. ಎಪ್ಪತ್ತೆಂಟು ಬರೀ ಡ್ಯಾಮೇಜ್. ಏ ಏ ಇಷ್ಕಿ ಮಗ ಏನಿದೆ? ಅಯ್ಯೋ ನನ್ನ ಲೈನ್ ಮೇಲೆ ನಾನು ಯವ್ವ ಯಪ್ಪ ನನ್ನ ಮೈ ಲೈನ್ ಮೇಲೆ ನಾನು ಸಾಯತೇನಲ್ಲೋ. ಏ ಏನು ಬಂದಿತ್ತು ನಿನಗೆ ಹೋಗುದು ಬ್ಯಾನಿ? ಏ ನಿಮ್ಮವನು ಏನು ಕ್ಯಾರೆಕ್ಟರ್ ಲೇ ನೀ ಎಲ್ಲದ? ಏ ಇವ್ ವೇಟ್ ಮಾಡ್ಕೊಂಡು ನಿಂತಿಯಲ್ಲೋ ಕಾಕ, ಇವೆಲ್ಲ ನಡೀದಿಲ್ಲ ಕಾಕ. ಆ ಹೋದ ಕಾಕ, ಆನಂದ್ ಕಾಕ, ಬಾಯ್ ಬಾಯ್ ಕಾಕ. ಹಾಂ ನನ್ನ ಪ್ಯಾಕ ಮಾಡಿದ್ಯಲ್ಲೋ ಕಾಕ, ಏನು ಕಾಕ ಹಿಂಗೆ ಮಾಡಿದ್ರೆ? ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ ತಿಂತಿಲ್ಲ. ಏ ಪ್ಯಾಕ ಮಾಡಿದ್ಯಲ್ಲಿ, ಏ ತೆಗಿರ್ಲಿ. ಏ ಇನ್ನೂ ಒಬ್ಬನ ಅದಾನ. ಓಪಿ let's go guys. ಇಲ್ಲಿ ಭೂಯಾ ಮಾಡ್ಬೇಕ್ರಿಪ್ಪ, ಹೋದ್ ಸಲ ಆದಂಗೆ ಆಗ್ಬಾರ್ದ್ರಿಪ್ಪ. ದೇವ್ರ ಕೃಪೆಯಲ್ಲಿ ಈ ಸಲ ಭೂಯಾ ಆಗ್ಬೇಕು. ಹ್ಞೂ please guys, what will happen ನೋಡುಂ ಬರ್ರಿ. ಈ ಚಾಲೆಂಜ್ ಇಲ್ಲೇ ಮುಕ್ತಾಯ ಆಕೇತು ಏನು ಕಂಟಿನ್ಯೂ ಆಕೇತು ಅಂತ ನೋಡುಂ ಬರ್ರಿ. ಹಾಂ ಯಪ್ಪ ಕೆಳಗೆ ಹೋಕ್ಕೇನ್ ತಡ್ರಿ, ಝೋನ್ ಝೋನ್ಯಾಗ ಹೋಕ್ಕೇನು ಫಸ್ಟ್. ಎನಿಮಿ ಎಲ್ಲ ಅದಾನು. ಏ ಏ ತಡಿಯೋ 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 ಏ ತಡಿಲೇ ಯಪ್ಪ ಯಪ್ಪ ಯವ್ವ ಯವ್ವ ತಣ್ಣನ ಹೊಡೆದ ನೋಡ್ರಿ, ಚಡ್ಡಿ ಹರಿತ್ ನಂದು. ಅವ್ವ ಗಾಡಿ ತೊಗೊಂಬರತ್ತಾವ. ಏ ತಡಿಲೇ ಕಾಕ, ಏ ಏ ಏ ಯಾರ್ಲೇ ಅವ ಯಾರ್ಲೇಪ್ಪ ಯಪ್ಪ ದೇವ್ರ ತಡಿಯೋ ಕಾಕ. ಹಾಂ ತಡಿ ತಡಿಯೋ ತಡಿಯೋ ಸ್ವಲ್ಪ ತಡಿಯೋ, ಸಮಾಧಾನ ಹಿಡಿಯೋ. ಯಾಕಡೆ ಬರಾತೀಯೋ? ಗಾಡೀಲಿ ನಿಲ್ಸಿ ಎಲ್ಲಿ ಬಂದೀನಿ? ಓಹೋ ಬಾ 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 ಬಾ. ಹಾಂ ನಾನೇ ರಶ್ ಮಾಡ್ಬೇಕೀಗ. ನೀ ಅಂತ ನಿನಗಡಂತೂ ಲಾಂಗ್ ರೇಂಜ್ ಗನ್ ಐತಿ, ನನ್ನ ಕಡೆ ಇಲ್ಲ. ಹಾಂ ಇದು ಹೊಡ್ಯಾಕೆ ಟ್ರೈ ಮಾಡೋಣ ತಡ್ರಿ ಅವ್ನು. ಹಾಂ ಈ ಅವಂಗ ಬಡಿಬೇಕ್ರಿ ಅದು. ವೆಸ್ಟ್ ಗಿಸ್ಟ್ ಎಲ್ಲ ಹರಿದು ಹನ್ನೆರಡು ಆಕೈತಿ ನೋಡ್ರಿ ಅವ್ನು. ಬರ್ರಿಲಿ, ಆ ಆಗುವಂಥ ಮಾತೇನಲ್ಲ. ಚಡ್ಡಿ ಹರಿದು ಆಕೈತಿ ತಗೋ. ನಲ್ವತ್ತು ಡ್ಯಾಮೇಜ್, ಐವತ್ತು ಡ್ಯಾಮೇಜ್ ಉಪ್ಪಿ. ಬರ್ರಿ ಬರ್ರಿ ಬರ್ರಿ. ಏ ಏ ತಡಿಯೋ ತಡಿ ತಡಿಯೋ ತಡಿಯೋ ಪಾಪ. ಏ ಲಾಸ್ಟ್ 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 ಲಾಸ್ಟ್. ಏ ಸಾಯ್ಲಿ ತಗೋ ತಗೋ ತಗೋ, ಹ್ಮ್ ತಗೋ, ಹಾಂ ತಗೋ ತಗೋ ತಗೋ, ಅಷ್ಟು ಬುಲೆಟ್ ತಗೋ. ಹಾಂ, ಓಹೋ ಓಹೋ, let's go Toofan. ಇವು ಭಾಡಾನ್ಕ ಹಿಟ್ಲಿಸ್ಟ್ ಮಾಡಿದ್ದೀರಿ, ಓಡ್ ಹೋಗಿದ್ದಾವ. ಆ ಸಿಕ್ಕ ನೋಡ್ರಿ ಈಗ. ಹಾಂ, let's go guys. ಇದ ಮಾತಿಗೆ ನಮ್ದು ಇಲ್ಲಿ ಬುಯ್ಯ ಆತ್ರಿ. ಸೊ ಗೈಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗುನ್ ನಿಮಗೆ ನೆಕ್ಸ್ಟ್ ವಿಡಿಯೋ ತಂಗ. ಅಲ್ಲಿ ತಂಗ ಟಾಟಾ ಬಾಯ್, ಟೇಕ್ ಕೇರ್ ಅನ್ಕೊಂತ thanks for watching. Jai Karnataka ಅನ್ಕೊಂತ bye bye guys and take care guys. ಇಲ್ಲಿ ನೋಡ್ರಿ, ಇಲ್ಲಿ ಡೈಮಂಡ್ ಫೋರ್ನ್ಯಾಗ ಮಾಡಿದ್ದ ವಿಡಿಯೋ. Let's go.